ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಲ್ಪವೇಂದ್ರ ಕಂಬಾಳು. ನಾವು ಹುಬ್ಳಿಗೆ ಹೋದ್ವಿ. ಮೊದಲನೇ ದಿವಸ ವಿಡಿಯೋ ಹಾಕಿದೆ. ಎರಡನೇ ದಿವಸ ಹುಬ್ಳಿ ಏನಾಯಿತು ಮತ್ತು ನನ್ನ ಮಗಳು ಪ್ರೈಸ್ ಬಂತಾ ಇಲ್ವಾ ನೋಡೋಣ ಬನ್ನಿ.
ಇದು ಹುಬ್ಬಳ್ಳಿ. ಹುಬ್ಬಳ್ಳಿ ಅಂತ ಏನಕ್ಕೆ ಕರೀತಾರೆ? ಹೂ ಪ್ಲಸ್ ಬಳ್ಳಿ is equal to Hubballi. ಹೂವು ಬಳ್ಳಿ ಸೇರಿ ಹುಬ್ಬಳ್ಳಿ ಆಯಿತು ಅಂತ ಒಂದು ಪ್ರಕಾರ. ಇನ್ನೊಂದು ಅಹೋರಾತ್ರ ಅವ್ರ ಪ್ರಕಾರ ಹುಬ್ಬು ಪ್ಲಸ್ ಹಳ್ಳ, ಅಂದರೆ ಈ ಎರಡು ಹುಬ್ಬು ಮಧ್ಯದಲ್ಲಿ ಹಳ್ಳ ಇದೆ. ಇದು ಎರಡು ಹುಬ್ಬು, ಹಣೆ ಹುಬ್ಬು, ಕಣ್ಣು ಹುಬ್ಬು ಅಂತಾರೆ. ಈ ಹುಬ್ಬಿನ ಮಧ್ಯದಲ್ಲಿ ಹಳ್ಳ ಇರೋದೇ ಹುಬ್ಬು ಹಳ್ಳ. ಅಂದರೆ ಹುಬ್ಬು ಹಳ್ಳಕ್ಕೂ ಇದಕ್ಕೂ ಏನಪ್ಪ ಸಂಬಂಧ ಅಂತಂದರೆ, ಕನ್ನಡಾಂಬೆಯನ್ನು ಕರ್ನಾಟಕ ನಕಾಶೆ ನಕ್ಷೆಯಲ್ಲಿ ನಿಲ್ಲಿಸಿದಾಗ, ನಿಲ್ಲಿಸಿ ದೇವ ಸ್ವರೂಪದಲ್ಲಿ ನೋಡಬೇಕಾದ್ರೆ ಇವೆರಡರ ಮಧ್ಯೆ ಇಲ್ಲಿ ಬರುತ್ತಲ್ಲ, ಇದು ಹೆಣ್ಮಕ್ಳು ಬಿಂದಿ ಇಡ್ತಾರೆ, ಗಂಧ ಇಡ್ತಾರೆ, ತಿಲಕ ಇಡ್ತಾರೆ ಅಂಥ ಪವಿತ್ರವಾದ ಜಾಗ ಕನ್ನಡಾಂಬೆಯ ಹಣೆ ಭಾಗ. ಕರ್ನಾಟಕ ಮಾಪಲ್ಲಿ ಕನ್ನಡಾಂಬೆಯನ್ನು ನಿಲ್ಲಿಸಿದಾಗ ಹಣೆ ಭಾಗ ಬರುತ್ತಲ್ಲ, ಆ ಹಣೆ ಭಾಗನೇ ಇದು ಹುಬ್ಬು ಪ್ಲಸ್ ಹಳ್ಳ ಹುಬ್ಬಳ್ಳಿ ಅಂತೇಳಿ ಇದು ಒಂದು ಅರ್ಥ. ಸೊ ಹುಬ್ಳಿದಾಯಿತು. ಹುಬ್ಬಳ್ಳಿ ಇನ್ನೊಂದು ವಿಶೇಷವಾಗಿ ದೊಡ್ಡ ಸ್ಕೇಲಿದೆ, ವಿಶ್ವದಲ್ಲೇ ಮೂರನೆಯ ಸ್ಥಾನದಲ್ಲಿದೆ. ಏನಂತಾರಲ್ಲಪ್ಪ ಅಂದರೆ ರೈಲ್ವೆ ಕಂಪಾರ್ಟ್ಮೆಂಟ್ ಏನಿದೆ ಅಲ್ಲಿ ರೈಲ್ವೆ ಪ್ಲಾಟ್ಫಾರಮ್ ವಿಶ್ವದಲ್ಲೇ ಮೂರನೇದಂತೆ. ಮತ್ತು ಇನ್ನೊಂದು ಇಡೀ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಬಂದು ಮಹಾನಗರ ಪಾಲಿಕೆ ಎರಡನೇ ಸ್ಥಾನದಲ್ಲಿದೆ. ಇಷ್ಟು ಹುಬ್ಬಳ್ಳಿಗೆ ಇರೋ ತಾಕತ್ತು, ಗಂಡು ಮೆಟ್ಟಿದ ನಾಡು ಅಂತೇಳಿ ಅದಕ್ಕೆ ಹೇಳೋದು. ಸೊ ಇಲ್ಲಿ ಬಜಾರ್ ಸ್ಟ್ರೀಟ್ ಇದೆ, ತುಂಬ ಬೆಂಗಳೂರಿಗಿನ್ನ ತುಂಬ ಒಳ್ಳೊಳ್ಳೆ ಮಾಲ್ಗಳಿದೆ. ಕಿಲೋಮೀಟ್ರಿಗೆ ಐದೈದು ಆರಾರು ಮಾಲ್ಗಳಿದೆ. ತುಂಬ ಒಳ್ಳೆ ಪರಿಸರ. ಮೊದಲು ಇನ್ನೂ ಚೆನ್ನಾಗಿತ್ತು, ಈಗ ಸ್ವಲ್ಪ ರಸ್ತೆ ದುರಸ್ತಿ ಅದು ಇದು ಅಂತೇಳಿ ಸ್ವಲ್ಪ ಕೆಲಸಗಳು ಹಿಡ್ದಿದೆ. ಒಂದೆರಡು ವರ್ಷದಲ್ಲಿ ಇನ್ನೂ ಪರಿಪೂರ್ಣವಾಗಿ ತುಂಬ ಚೆನ್ನಾಗಿ ಹುಬ್ಬಳ್ಳಿ ಆಗುತ್ತೆ ಅಂತ ನನ್ನ ಭಾವನೆ. ಅದೇ ತೀರಿ ಅದೇ ರೀತಿ ಆಗಲಿ, ಒಳ್ಳೆಯದು ಅಂತ ನಾನು ಭಾವಿಸಿದ್ದೀನಿ.
ನಾವು ಸಿದ್ಧಾರೂಢ ಮಠದಿಂದ ಹೊರಟಿದ್ದು ಆಟೋನಲ್ಲಿ. ಮತ್ತು ಒಂದು ಒಳ್ಳೆ ಪಾರ್ಕು ಮತ್ತು ಒಳ್ಳೆ ಪರಿಸರ ಇರ್ತಕ್ಕಂಥ ಕೆರೆ ವಾತಾವರಣಕ್ಕೆ ಹೋದ್ವಿ. ಮಕ್ಕಳು ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟೆ. ಸೊ ಮಗಳಿಗೆ ಬೇಜಾರಾಗಬಾರ್ದಲ್ಲ ಅಂಥೇಳಿ ಕರ್ಕೊಂಡೋದೆ. ಈ ಅಣ್ಣವರೇ ನಮ್ಮನ್ನು ಆಟೋದಲ್ಲಿ ಅಲ್ಲಿ ಡ್ರಾಪ್ ಕೊಟ್ಟಿದ್ದು. ಬರೀ ಎಂಬತ್ತು ರೂಪಾಯಿ ಇವರು ಸಹ ಅಲ್ಲಿ ಡ್ರಾಪ್ ಕೊಟ್ಟರು. ಇದು ಹೆಸರು ಬಂದರು ಕೆರೆ ಹೆಸರು, ಪಾರ್ಕ್ ಹೆಸರು ತೋಳನಕೆರೆ ಪಾರ್ಕ್ ಅಂತೇಳಿ ಹುಬ್ಳಿ ಧಾರವಾಡ ಸ್ಮಾರ್ಟ್ ಸಿಟಿಯಿಂದ ವತಿಯಿಂದ ನಡೆಸುತ್ತಾ ಇದ್ದಾರೆ ಇದು. ಮತ್ತು ಇಲ್ಲಿ ಫುಡ್ಡು not allowed, ಊಟ ಎಲ್ಲ ತೊಗೊಂಡೋಗಂಗಿಲ್ಲ. ದೊಡ್ಡವ್ರಿಗೆ ಇಪ್ಪತ್ತು ರೂಪಾಯಿ ಇರುತ್ತೆ, ಮಕ್ಕಳಿಗೆ ಹತ್ತು ರೂಪಾಯಿ ಇರುತ್ತೆ ಒಳಗಡೆ ಹೋಗೋಕ್ಕೆ ಎಂಟ್ರಿ ಫೀಸು. ಮತ್ತು ಇದಕ್ಕೆ ತೋಳನಕೆರೆ ಪಾರ್ಕ್ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಅನಾದಿ ಕಾಲದಲ್ಲಿ ತೋಳಗಳು ಹಿಂಡಿಂಡಾಗಿ ಬಂದು ಈ ಕೆರೆಯಲ್ಲಿ ನೀರು ಕುಡಿಯೋಕ್ಕೆ ಬರ್ತಿದ್ವಂತೆ. ಸೊ ಹಂಗಾಗಿ ಇದು ಒಂಥರ ಹಳ್ಳಿ ಅವಾಗಿನ ಕಾಲಕ್ಕೆ, ಕೆರೆ ಸುತ್ತಮುತ್ತ ಒಳ್ಳೆ ಪರಿಸರ. ಹಂಗಾಗಿ ಇದಕ್ಕೆ ತೋಳನ ಕೆರೆ ಅಂಥೇಳಿ ಅನಾದಿ ಕಾಲದಿಂದನೂ ಕರೀತಾರೆ. ಅಲ್ಲಿ ಕೇಳ್ಪಟ್ಟೆ ವಿಷಯ ತುಂಬ ಚೆನ್ನಾಗಿತ್ತು. ಸೊ ತಕ್ಕನಾಗಿದೆ. ಏನು ತೋಳನ ಕೆರೆ ಅಂತ ಇದು, ತೋಳನ ಕೆರೆ ಥರನೇ ಇದೆ, ತುಂಬ ಚೆನ್ನಾಗಿದೆ. ನನ್ನ ಮಗನಿಗೂ ಸ್ವಲ್ಪ ಆಟ ಆಡ್ಸೋಣ ಅಂತೇಳಿ ಆಟ ಆಡ್ಸಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಹುಡುಗರು. ನನ್ನ ದೊಡ್ಡ ಮಗಳು ಅಷ್ಟೇ, ಅದೇನೋ ಕಾಂಪಿಟೇಷನ್ಗೆ ಹೋಗಿ ಸ್ವಲ್ಪ ನರ್ವಸ್ ಆಗಿದ್ಲು, ಸ್ವಲ್ಪ ಏನು ತುಂಬಾ ನರ್ವಸ್ ಆಗಿದ್ಲು. ಸೊ ಮೈಂಡ್ ಫ್ರೆಶ್ ಆಗಬೇಕಲ್ಲ, ಸಿದ್ಧಾರೂಢರ ಮಠ ನೋಡಿ ಪಾರ್ಕಲ್ಲಿ ಒಂದ್ಸಲ ಆಟ ಆಡ್ಸೋಣ ಅಂತೇಳಿ ಕರ್ಕೊಂಬಂದ್ವಿ. ಸೊ ಇಲ್ಲಿ ಮತ್ತು ಬೋಟಿಂಗ್ ವ್ಯವಸ್ಥೆ ಇದೆ, ಸೈಕಲ್ ಪೆಡ್ಲು ಪೆಡ್ಲು ವ್ಯವಸ್ಥೆ, ಆಮೇಲೆ ಸ್ಪೀಡ್ ಬೋಟಿಂಗು, ಸೋಲಾರ್ ಬೋಟಿಂಗ್ ಅಂತ ಮೂರು ಟೈಪ್ ಇದೆ. ಒಟ್ಟು ಹತ್ತು ನಿಮಿಷಕ್ಕೆ ಎಷ್ಟು ತೊಗೊಂಡ್ರು, ನೂರು ರೂಪಾಯಿನ ತೊಗೊಂಡ್ರು ಒಬ್ಬರಿಗೆ. ಸಣ್ಣ ಮಕ್ಕಳಿಗೆ ಹಾಫ್ ಚಾರ್ಜ್ ಇರುತ್ತೆ. ಸೊ ಇನ್ನೂರೈವತ್ತು ರೂಪಾಯಿನ ಕೊಟ್ಬಿಟ್ಟು ಹೋದ್ವಿ. ತುಂಬ ಚೆನ್ನಾಗಿತ್ತು. ಒಂದು ಹತ್ತು ಹದಿನೈದು ನಿಮಿಷ ಕೆರೆ ತುಂಬ ಸುತ್ತಾಡಿಸಿದ್ರು. ತುಂಬ ಒಳ್ಳೆ ಪರಿಸರದಲ್ಲಿ ಸ್ವಚ್ಛವಾಗಿದೆ. ಒಂದು ಮಹಾನಗರ ಪಾಲಿಕೆ ವತಿಯಿಂದ ನಡೆಸ್ಕೊಂಬಂದಿರೋದ್ರಿಂದ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಊಟ ಇದೆಲ್ಲ ಒಳಗಡೆ ತೊಗೊಂಡೋಗಲ್ವಲ್ಲ, ಅದರಿಂದ ನೀಟಾಗಿದೆ. ಊಟ ಗೀಟ ತೊಗೊಂಡೋಗಿ ಎಲ್ಲ ಊಟ ತಿಂದ್ಬಿಟ್ಟು ಅಲ್ಲೆಲ್ಲ ವಾಟ್ರ್ ಬಾಟ್ಲು ಬಿಸಾಕೋದು ಆ ಥರ ಎಲ್ಲ ವ್ಯವಸ್ಥೆ ಇಲ್ಲ. ಯಾಕೆಂದರೆ ಸೆಕ್ಯೂರಿಟಿ ಟೈಟ್ ಇದೆ. ಒಳಗಡೆ ಹೋಗ್ಬೇಕಾದ್ರೆ ಬ್ಯಾಗು ಸಹ ಪರ್ಸು ಸಹ ಚೆಕ್ ಮಾಡಿ ಬಿಡ್ತಾರೆ. ಯಾಕೆಂದರೆ ಗೊತ್ತಿಲ್ಲದೇ ಇವೆಲ್ಲ ತಗೊಂಡೋಗೋದು ಇವೆಲ್ಲ ಮಾಡ್ತಾರೆ ಜನ ಅಂಥೇಳಿ, ಪರಿಸರ ಹಾನಿ ಮಾಡ್ತಾರೆ ಅಂಥೇಳಿ ಒಳ್ಳೆ ನಿರ್ಧಾರ ಮಹಾನಗರ ಪಾಲಿಕೆಯಿಂದ ತೊಗೊಂಡಿದ್ದಾರೆ. ಅದೊಂದು ವಿಚಾರ ಕೇಳಿ ಭಾಳ ಸಂತೋಷ ಆಯಿತು. ಯಾಕೆಂದರೆ ಎಲ್ಲ ಕಡೆ ಇದೇ ಥರ ಇದ್ದರೆ ಭಾಳ ಒಳ್ಳೆಯದು. ಸೊ ಬೋಟಿಂಗ್ ವ್ಯೂ ನೋಡಿ ಸೂಪರಾಗಿದೆ. ನನ್ನ ಮಗ ಹಾರ್ಸ್ ರೈಡ್ ಮಾಡ್ದ, ಕೂತ್ಕೊಳ್ಳೋಕ್ಕೆ ಆಗಲ್ಲ ಅವನಿಗೆ, ಆದರೂ ಕೂರಿಸ್ಬಿಟ್ಟು ಏನೋ ಬಿಸಿಲು ಬೇರೆ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಹಂಗಾಗಿ ಒಂದು ಅರ್ಧ ಗಂಟೆ ಆಟ ಆಡಿಸಿದ್ರೆ ಹುಡುಗರ ಮನ್ಸಿಗೆ ಖುಷಿ ಆಗುತ್ತೆ ಅಂತಲೇ ಹೋದ್ವಿ. ಇನ್ನು ಈ ಹುಬ್ಳಿನಲ್ಲಿ ಮೂರು ಸಾವಿರ ಮಠ ಅಂತ ಇದೆ, ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಪಾರ್ಕ್ ಮುಗಿಸ್ಕೊಂಡು ಸಮಯ ಸಾಕಾಗಲ್ಲ ಅಂತ ಗೊತ್ತಾಯಿತು. ಯಾಕೆಂದರೆ ಹುಬ್ಳಿ ಸುತ್ತಾಡೋಕ್ಕೆ ಸುಮಾರು ಒಂದು ದಿವಸ ಎರಡು ದಿವಸ ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಹೋಟ್ಲಿಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು, ಊಟ ಹೆಂಗಿದ್ರು ಸಿದ್ಧಾರೂಢ ಮಠದಲ್ಲಿ ಮಾಡಿದ್ವಿ, ಸ್ವಲ್ಪ ಬಂದು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಮತ್ತು ಹೋಟ್ಲಿಗೆ ಬಂದು ನಾವು, ನನ್ನ ಮಗ ನೋಡಿ ಫೋನ್ ಹಿಡ್ಕೊಂಡು ಚೆನ್ನಾಗಿ ಆಟ ಆಡ್ದ ಒಂದು ಗಂಟೆ. ಸೊ ಅಲ್ಲಿಂದ ಮತ್ತೆ ವಾಕಬಲ್ ನಡ್ಕೊಂಡು ನಾವು ಹೋಗಿದ್ದು ಕ್ಯೂಬಿಕ್ಸ್ ಹೋಟ್ಲು, ಎಲ್ಲಿ ಕಾಂಪಿಟೇಷನ್ ನಡೆದಿತ್ತೋ ಅಲ್ಲಿ ಸಂಜೆ ಆರು ಗಂಟೆಗೆ ಬಹುಮಾನ ವಿತರಣೆ ವಿಜೇತರಿಗೆ ಇದೆಲ್ಲ ಇತ್ತು. ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ರು. ಸುಮಾರು ಜನ ನೋಡಿ ಆಲ್ರೆಡಿ ಅಲ್ಲಿ ಕೆಲವರು ಹೋಗೇ ಇಲ್ಲ, ನಾವೊಂಚೂರು ಹೊರಗಡೆನಾದ್ರು ಓಡಾಡ್ಕೊಂಬಂದ್ವಿ. ಇಲ್ಲಿನ ಪೇರೆಂಟ್ಸ್ಗಳು, ಟೀಚರ್ಗಳು ಕುತೂಹಲದಿಂದ ಕಾಯ್ತಾಯಿದ್ರು. ಸೊ ಅನೌನ್ಸ್ಮೆಂಟಿಗೆ ಅಂತಲೇ ಕಾಯ್ತಾಯಿದ್ರು. ನೋಡಿ, ಇವ್ರು ಅನೌನ್ಸ್ಮೆಂಟ್ ಮಾಡಬೇಕು, ಭಾಳ ಕುತೂಹಲ. ಮತ್ತು ಇದರಲ್ಲಿ ಒಂದಿಷ್ಟು ಲೆವೆಲ್ ಅಂತ ಇರುತ್ತೆ. ಆ ಲೆವೆಲ್ ಈ ಅಬಕಸ್ ಇದ್ರಲ್ಲಿ ಕಾಂಪಿಟೇಷನ್ ಕಂಪ್ಲೀಟ್ ಆದರೆ ಅವ್ರಿಗೆ ಈ ಕಾಂಪಿಟೇಷನಲ್ಲಿ ಗ್ರಾಜ್ಯುಯೇಷನ್ ಸೆರೆಮನಿ ಅಂತೇಳಿ ಗ್ರಾಜ್ಯುಯೇಷನ್ ಕೊಡ್ತಾರೆ. ನೋಡಿ, ಈ ಥರ ಕೋಟು ಟೋಪಿ ಎಲ್ಲ ಕೊಟ್ಬಿಟ್ಟು ಏನು ಗ್ರಾಜ್ಯುಯೇಟ್ ಆಗಿರ್ತಾರೋ ಈ ಅಬಕಸ್ ಫೀಲ್ಡಲ್ಲಿ ಅವ್ರಿಗೆ ಉತ್ತೀರ್ಣರಾಗಿದ್ದಾರೆ ಅಂತೇಳಿ ಗ್ರಾಜ್ಯುಯೇಷನ್ ಸನ್ಮಾನ ಅಂಥೇಳಿ ಮಾಡ್ತಾರೆ. ತುಂಬ ಜನ, ಭಾಳಷ್ಟು ಮಕ್ಕಳು ಗ್ರ್ಯಾಜುಯೇಷನ್ ಪಡ್ಕೊಂಡ್ರು. ಅವನ್ನೆಲ್ಲ ನೋಡಿ ಫ್ಯೂಚರ್ ನಮ್ಮ ಮಕ್ಕಳು ಈ ಥರ ಆಗ್ತಾರೇನೋ, ಆದರೆ ಭಾಳ ಖುಷಿ, ಭಾಳ ಒಳ್ಳೆಯದು ಅನ್ನೋ ಭಾವನೆಯಲ್ಲಿ ನಾವು ಇದ್ವಿ. ಸೊ ಇದೆಲ್ಲ ಗ್ರ್ಯಾಜುಯೇಷನ್ನು ಹೆಚ್ಚು ಕಡಿಮೆ ಒಂದು ಒಂದೂವರೆ ಗಂಟೆ ಗ್ರ್ಯಾಜುಯೇಷನ್ ಇದೆ, ಪ್ರೆಸೆಂಟೇಷನ್ನೇ ಆಯಿತು. ಸೊ ಅನೌನ್ಸ್ಮೆಂಟ್ಗೆ ಅಂತ ಕಾಯ್ತಾ ಇದ್ವಿ. ನೋಡಿ, ಹಿಂದೆ ಎಷ್ಟೆಷ್ಟು ಚೆನ್ನಾಗಿದೆ ಶೀಲ್ಡ್ಗಳೆಲ್ಲ, ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಇದ್ರಲ್ಲಿ ನಮ್ಮ ಮಕ್ಕಳಿಗೆ ನಮ್ಗೆ ಒಂದು ಸಿಕ್ಕಿದ್ರೆ ಸಾಕಲ್ಲಪ್ಪ ಅಂಥೇಳಿ. ಬಟ್ ನನ್ನ ಮಗಳಿಗೆ ಪ್ರೈಸ್ ಬರಲಿಲ್ಲ. ಫಸ್ಟ್ನೇ ಪ್ರೈಸ್ ಸೈಕಲ್ಲು, ತುಂಬ ಕಪ್ಸು ಏನೇನೋ ಭಾಳ ಇಟ್ಟಿದ್ರು. ನನ್ನ ಮಗಳಿಗೆ ಬರಲಿಲ್ಲ. ಯಾಕೆ ಅಂದರೆ ಅವಳು ಇನ್ನೂ ಫಸ್ಟ್ ಲೆವೆಲಲ್ಲಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅಷ್ಟೇ ಕ್ಲಾಸ್ ಮಾಡಿರೋದು. ಬಟ್ ಶಕ್ತಿ ಮೀರಿ ಮಾಡಿದ್ಲು. ಒಂದು ಸ್ಟೇಟ್ ಲೆವೆಲ್ ಕಾಂಪಿಟೇಷನಲ್ಲಿ ಹೆಂಗಿರುತ್ತೆ ಒಂದು ಅನುಭವ ಆಯಿತು ಅಂಥೇಳಿ ನಮಗೂ ಖುಷಿ ಆಯಿತು. ಯಾಕೆಂದರೆ ಮಕ್ಕಳು ಹೋಗಿದ್ರಲ್ಲೆಲ್ಲ ಪ್ರೈಸೇ ತರಬೇಕು ಅಂತೇನಿಲ್ಲ, ಒಂದು ಅನುಭವ ತಂದಿರ್ತಾರೆ, ಅನುಭವ ಕಲ್ತ್ಕೊಂಡಿರ್ತಾರೆ, ಅದು ಭಾಳ ಖುಷಿ ವಿಚಾರ. ಇದೇ ನನ್ನ ಮಗಳಿಗೆ ದೊಡ್ಡ ವೇದಿಕೆ, ಸಾವಿರಾರು ಜನ ಇರೋ ವೇದಿಕೆಯಲ್ಲಿ ನಿಲ್ಲಿಸಿದ್ರು ಭರತನಾಟ್ಯ ಮಾಡ್ತಾಳೆ. ಯಾಕೆಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ವಿದ್ಯೆ ಕಲ್ತಿದ್ದಾಳೆ. ಬಟ್ ಇದಿನ್ನು ಹೊಸ್ದು, ಮೊದಲನೇ ಸಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅಂದರೆ ಒಳಗಡೆ ಭಯ ಇದ್ದೇ ಇರುತ್ತೆ. ಆ ಸಣ್ಣ ವಯಸ್ಸಿಗೆ ಭಯ ಅಲ್ವಾ? ಸೊ ಏನು ಮಾಡೋಕ್ಕಾಗಲ್ಲ, ಅದನ್ನು ಪೇರೆಂಟ್ಸ್ ಆದವರು ನಾವು ಸಮಾಧಾನ ಮಾಡ್ಕೋಬೇಕು, ಒಂದು ಅನುಭವ ಕೊಟ್ವಿ ಅಂಥೇಳಿ. ತುಂಬ ಜನ ನಮ್ಮ ಡಾಬಸ್ಪೇಟೆ ತುಮಕೂರು ಮಕ್ಕಳಿಗೂ ಗ್ರ್ಯಾಜುಯೇಷನ್ ಸೆರೆಮನಿ ಸಿಕ್ತು, ಮತ್ತು ಉಚಿತವಾಗಿ ಬ್ಯಾಗ್ ಕಿಟ್ಟು ಕೊಟ್ಟರು. ಅದು ಒಂದು ಭಾಳ ಖುಷಿ ವಿಚಾರ. ಭಾಳಷ್ಟು ಜನ ಕಾಂಪಿಟೇಷನ್ ಗೆದ್ದು ಕಪ್ಪೆಲ್ಲ ತಂದರು, ಅವ್ರಿಗೆಲ್ಲ ಅಭಿನಂದನೆಗಳು. ಸೊ ಅಲ್ಲಿಂದ ನನ್ನ ಮಗಳು ಬೇಜಾರಾಗಿದ್ಲಲ್ಲ ಅಂಥೇಳಿ ವಾಪಸ್ ಕರ್ಕೊಬಂದು ಮಾಲ್ ಸ್ವಲ್ಪ ಎಲ್ಲ ಸುತ್ತಾಡಿಸಿ, ನಾವು ಉಳ್ಕೊಂಡಿದ್ದು ವಾಪಸ್ ಮತ್ತೆ ಕರ್ಕೊಂಬಂದು ಬಿಟ್ಬಿಟ್ಟು ಪಕ್ಕದಲ್ಲಿರೋ ಒಂದು ಅಂಗಡಿಗೆ ಹೋದೆ. ಈ ವ್ಯಕ್ತಿ ಸಿಂಪಲ್ ಆಗಿದ್ದರು ಭಾಳ ಮೇಧಾವಿ.
ನಿಮ್ಮ ಹೆಸರು ಸರ್? ಮಂಜುನಾಥ್ ಪರಶುರಾಮ್.
ಪರಶುರಾಮ್ ಅಂತ. Yes sir.
ಹುಬ್ಬಳ್ಳಿನವರು?
Hubli, Dharwad district.
Dharwad district, Hubballi.
Yes sir.
ಇದು ಬೆಳಗ್ಗೆ ಸಂಜೆವರೆಗೂ ಇರ್ತೀರಲ್ಲ ಇಲ್ಲಿ?
ಹೌದು ಹೌದು, ಮುಂಜಾನೆ ಹತ್ತರಿಂದ ರಾತ್ರಿ ಹತ್ತು ಗಂಟೆ ಇರ್ತೇವೆ.
ರಾತ್ರಿ ಹತ್ತು ಗಂಟೆ. ಬಿಸ್ನೆಸ್ ಹೆಂಗಿದೆ ಸರ್ ಹುಬ್ಬಳ್ಳಿನಲ್ಲಿ?
ಬಿಸ್ನೆಸ್ ಅದೇ ಸರ್, ನಾರ್ಮಲಿ ಅದೇ.
ಹಾಂ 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 ಹಾಂ
ಮಾಡಿದವರಿಗೆ ಒಳ್ಳೆಯದೇ, ಮಾಡಲಿಲ್ಲ ಅವರು ಬಿಸ್ನೆಸ್ ಇಲ್ಲ.
ಬೆಂಗಳೂರಿಗಿನ್ನ ಎಕ್ಸ್ಪೆನ್ಸಿವ್ ಅನ್ಸುತ್ತಲ್ವಾ ಹುಬ್ಳಿ?
ಹೌದು.
ಬೆಂಗಳೂರು ಬೆಂಗಳೂರಲ್ಲಿ ಬೆಂಗಳೂರದವ್ರಿಗೆ ಅವ್ರಿಗೆ ಇದು, ನಮ್ಮ ಹುಬ್ಳಿ ನಮಗೆ ಇದು.
ಅದು ಯಾಕೆ ಆ ಥರ? ಹಾಂ. ಹ್ಞೂ.
ಬೆಂಗಳೂರಲ್ಲಿ ಹೆಂಗಿದೆ, ಆಲ್ ಓವರ್ ಎಲ್ಲ ಕಡೆಯಿಂದ ಮಂದಿ ಬರ್ತದೆ, ಎಲ್ಲ ಭಾಷೆನೂ ಬರ್ತದೆ.
ಹ್ಞೂ.
ಅದಕ್ಕೆ ಬೆಂಗಳೂರು ಹೆಚ್ಚಿಗೆ ದಕ್ಕಿಸ್ಕೋತೈತೆ ಅಂತ ನಾವು ಅಲ್ಲಿಂದ ಅಂತೇವಿ.
ಹಾಂ ಹಾಂ.
ಬಟ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದನ್ನೇ ಬೇರೆ. ಇಲ್ಲಿ ಒಂದು.
ಅಲ್ಲ ಅಲ್ಲ, ಇದು ಹೋಲ್ಸ್ಕೊಂಡ್ರೆ ಎಕ್ಸ್ಪೆನ್ಸಿವ್ ಅಂದರೆ ತುಂಬ ಕಾಸ್ಟ್ಲಿ. ಈಗ ಬೆಂಗಳೂರಲ್ಲಿ ಒಂದು ಜೋಳದ ರೊಟ್ಟಿ ಊಟ ತೊಗೊಂಡ್ರೆ ಉತ್ತರ ಕನ್ನಡದ ಏನು ಬಸವೇಶ್ವರ ಖಾನಾವಳಿ ನೂರು ರೂಪಾಯಿಗೆಲ್ಲ ಊಟ ಸಿಗುತ್ತೆ.
ಎಸ್, ಹೌದು.
ಬಟ್ ಇಲ್ಲಿ ಹೋಗಿ ಕೇಳಿದೆ ನೂರ ಎಪ್ಪತ್ತು ರೂಪಾಯಿ ಹೇಳಿದ್ರು.
ಹಾಂ ಹಾಂ.
ಬಟ್ ರೊಟ್ಟಿ ಮನೆ.
ಮನೆ ಇಲ್ಲಿ ಇಲ್ಲಿ ಸಿಸ್ಟಮೇ ಬೇರೆ. ಬಡಿಯು ಬಡದು ಊಟ ಮಾಡ್ತಿದ್ದಾರೆ.
ಹಾಂ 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 ಹಾಂ, ರೆಡಿಮೇಡು.
ಅಲ್ಲಿದ್ ಹಂಗಿಲ್ಲ, ನೀವು ಅದು ಲಟ್ಟಿಸ್ತಿರ್ತಾರೆ. ಆ ಲಟ್ಟಿಸೋದು ರೆಡಿಮೇಡ್ ಊಟನೇ ಬೇರೆ.
ಹಾಂ ಹಾಂ ಹಾಂ
ಆಮೇಲೆ ಒಂದು ನೀವು ರೊಟ್ಟಿ ಒಳಗೆ ನಿಮ್ಮ ಮಖ ಕಾಣ್ತದೆ.
ಹಾಂ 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 ಹಾಂ.
ನಮ್ಮಲ್ಲಿ ಹಂಗಿಲ್ಲ, ಬಡದ್ರ ಊಟನೇ ಬೇರೆ. ಈಗ ನೀವು ಬಡದಂತ ಊಟ ಮಾಡಿದ್ರೆ ಅದನ್ನ ನೀವು ಅಲ್ಲಿ ಎರಡು ಹೊತ್ತು ಊಟ, ಇಲ್ಲಿ ಒಂದೇ ಹೊತ್ತು ಊಟ ಮಾಡಿದ್ರೆ ತುಂಬ ರುಚಿ ಡಿಫ್ರೆಂಟ್ ಇರ್ತದೆ.
ರುಚಿ ಡಿಫ್ರೆಂಟ್ ಇರುತ್ತೆ ಅಂತ. ಹಾಂ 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 ಹಾಂ.
ಇಲ್ಲಿದ್ ಖಾರ, ಇಲ್ಲಿದು ಉಪ್ಪು, ಇಲ್ಲಿದು ಒಂದು ಸ್ಪೆಷಲ್ ಬದನಿಕಾಯಿ ಪಲ್ಯ, ಒಂದೊಂದು ಸ್ಪೆಷಲ್ ಚಟ್ನಿ, ಗುರೆ ಚಟ್ನಿ, ಮೊಸರು.
ಓಕೆ. ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಗುರೆ ಚಟ್ನಿ ಮೊಸರು ತಿಂದ್ಬಿಟ್ರೆ ಇಲ್ಲಿ ನೀವು ಅಂತ ಮತ್ತೆ ನೀವು ಹುಡುಕೊಂತ ಬರ್ತೀರಿ ನಮ್ಮಲ್ಲಿ ಉತ್ತರ ಕರ್ನಾಟಕ ಸ್ಪೀ
ಇದು ಗುರೆಳ್ಳು ಅಂದರೆ ಹುಚ್ಚೆಳ್ಳು ಅಂತ ಹೇಳಿ ಅಲ್ಲ?
ಹಾ, ಎಸ್ ಎಸ್ ಎಸ್, ಗುರೆ ಗುರೆ ಚಟ್ನಿ ಅಂತೀವಿ ನಮ್ಮಲ್ಲಿ.
ಹಾಂ, ಹುಚ್ಚೆಳ್ಳು. ಹೌದು ಹೌದು, ನಮ್ಮ ಕಡೆ ಹುಚ್ಚೆಳ್ಳು ಅಂತೀವಿ ನೋಡಿ, ಇವರು ಗುರೆಳ್ಳು ಅಂತ. ಹಾಂ ಹಾಂ.
ಆವಾಗಲೇ ಹೇಳ್ದಂಗೆ ಈ ಅಣ್ಣವ್ರು ಭಾಳ ವಿಶೇಷ ಅಂತ ಹೇಳಿದ್ದೆ. ಹೆಂಗೆ ಅಂದರೆ ಇವರು ಸಿಂಪಲ್ ಆಗಿದ್ರು ಧಾರವಾಡದ ಮೂವತ್ತು ಮೂರನೇ ವಾರ್ಡ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಂತೆ. ನನಗೆ ಕೇಳಿ ಭಾಳ ಆಶ್ಚರ್ಯ ಆಯಿತು. ಏಕೆಂದರೆ ಹುಬ್ಳಿ ಉತ್ತರ ಕರ್ನಾಟಕ ಮಂದಿ ಭಾಳ ಶಾಣಿರ್ತಾರೆ ಮತ್ತು ಕಷ್ಟಪಡ್ತಾರೆ ಅನ್ನೋದಕ್ಕೆ ಇದಕ್ಕಿರೋ ಉದಾಹರಣೆ ಬೇಕಾಗಿಲ್ಲ. ನಮಗೂ ವಿಶ್ ಮಾಡಿದ್ರು, ನಾನು ಅವ್ರಿಗೆ ವಿಶ್ ಮಾಡಿ ಬಂದೆ. ಮತ್ತು ಹೋಟ್ಲಿಗೆ ಬಂದು ಊಟ ಆರ್ಡ್ರ್ ಮಾಡಿದ್ವಿ. ಏನೋ ಮಾಂಚು ಸೂಪ್ ಅಂತ ಇದು ತುಂಬ ಚೆನ್ನಾಗಿತ್ತು. ಹೊಟ್ಟೆ ಕೆಟ್ಟದೆಲ್ಲ ಸರೋಗುತ್ತೆ ಅಂತೇಳಿ. ಅದಾದಮೇಲೆ ನನಗೆ ನೂಡಲ್ಸ್ ಬೇಕಂತೇಳಿ ಇಷ್ಟಪಟ್ಲು. ಸೊ ಅದನ್ನು ನೂಡಲ್ಸು ತರಿಸಿದ್ವಿ. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂಥರ ಅಷ್ಟು ಖಾರ ಇಲ್ಲ, ಉಪ್ಪು ಖಾರ ಎಲ್ಲ ಸರಿಯಾಗಿ ಹಾಕಿ ಒಳ್ಳೆ ಹದವಾಗಿ ಮಕ್ಕಳಿಗೆ ಅಂತಲೇ ಮಾಡಿದರು. ನೋಡಿ, ಅಲ್ಲಿ ಸೌತೆಕಾಯಿ ಜಾಸ್ತಿ ಬಳಸಲ್ಲ, ನಿಂಬೆಹಣ್ಣು ಮತ್ತು ಈರುಳ್ಳಿ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಒಂದು ಮೊಸರನ್ನ ಹೇಳಿದ್ವಿ, ಅದು ಅಷ್ಟೇ ಈ ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ಅದಾದಮೇಲೆ ನೋಡಿ ರೈಸು, ಅನ್ನ ಸಾಂಬಾರು. ನಾವೆಲ್ಲೋದ್ರೂ ಅನ್ನ ಸಾಂಬಾರು ಬಿಡೋಕ್ಕಾಗಲ್ಲ. ಸೊ ಹಂಗಾಗಿ ಅನ್ನ ಸಾಂಬಾರು ತಿಂದರೆ ತೃಪ್ತಿ. ಸೊ ಸ್ವಲ್ಪ ಅನ್ನ ಸಾಂಬಾರು ಅದೊಂದು ಪ್ಲೇಟ್ ಹೇಳಿದ್ದೆ, ಸೊ ತಂದುಕೊಟ್ರು. ತಿಂದ್ಬಿಟ್ಟು ಹನ್ನೊಂದು ಗಂಟೆಗೆಲ್ಲ ನಾವು ಹೊರಟ್ವಿ. ನಮ್ಮ ಪಕ್ಕದ ರೂಮಲ್ಲಿ ಇದ್ದಿದ್ದು ಅಕ್ಕೋರು ಅವ್ರ ಮಕ್ಕಳು. ಸೊ ನಾವೆಲ್ಲ ಸೇರ್ಕೊಂಡು ಒಂದು ಆಟೋ ಮಾಡಿಕೊಂಡು ಹುಬ್ಬಳ್ಳಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ನಾವು ಇನ್ನೇನು ಕೇಳಿ ಕೇಳೋದು ಕರೆಂಟು ಡಮಾರ್ ಗಯ. ತುಂಬ ಬೇಜಾರಾಯಿತು, ಏನಪ್ಪ ಇದು ಕಾಲಿಕ್ತದೆ ಕರೆಂಟ್ ಹೊರ್ಟೋಯ್ತಲ್ಲ ಅಂತೇಳಿ. ಹನ್ನೊಂದುವರೆ ಕರೆಕ್ಟಾಗಿ ಟ್ರೈನ್ ಇತ್ತು. ಸೊ ಅಲ್ಲಿಂದ ಮತ್ತೆ ಕೆಳಗಡೆ ಇಳಿದು ಅಂಡರ್ಗ್ರೌಂಡಿಂದ ಮೂರನೇ ಪ್ಲ್ಯಾಟ್ಫಾರಮ್ಗೆ ಹೋಗಬೇಕಿತ್ತು. ಸೊ ಹೋಗುವಷ್ಟೊತ್ತಿಗೆ ಕರೆಂಟ್ ಬಂತು. ಸೊ ನೋಡಿ ಮೂರನೇ ಪ್ಲ್ಯಾಟ್ಫಾರಮಲ್ಲಿ ನಿಂತಿದೆ. ನಮ್ಮದು ಬೋಗಿ ಬಂದು ಎಸ್ ಏಯ್ಟು, ಆ ಅಕ್ಕೋರ್ದು ಬಂದು ಫಸ್ಟಲ್ಲೇ ಇತ್ತು. ಒಂದನೇದ ಎರಡನೇದ ಏನೋ ಬುಕ್ ಮಾಡ್ಕೊಂಡಿದ್ರು. ಸೊ ನಮ್ಮ ಜೊತೇಲಿ ಬಂದಿದ್ದವ್ರು ತುಮಕೂರು ಡಾಬಸ್ಪೇಟೆರೆಲ್ಲ ಏಳು ಎಂಟನೇ ಬೋಗಿಲಿದ್ವಿ. ಸೊ ನಮ್ಮದು ಎಂಟನೇ ಬೋಗಿ. ನೋಡಿ ಹೆಸರು ಎಷ್ಟು ಜನ, ಎಸ್ ಏಯ್ಟು.
ಕೆ ಎಸ್ ಆರ್ ಬೆಂಗಳೂರು ಮತ್ತು ಅಲ್ಲಿಂದ ತ್ರಿಬಲ್ ಎಸ್ ಹುಬ್ಬಳ್ಳಿ. ಅಂದರೆ ತ್ರಿಬಲ್ ಎಸ್ ಅಂದರೆ ಸಖತ್ತಿದೆ, ಸಿದ್ಧಾರೂಢ ಅಂಥೇಳಿ. ನನ್ನ ಮಗಳಿಗೆ ಒಳ್ಳೆ ಆ ಕಡೆಯಿಂದ ಸ್ಲೀಪಿಂಗ್ ಕೋಚ್ ಬುಕ್ ಮಾಡಿದರು. ಮಲ್ಕೊಂಡ್ಳು ಖುಷಿಯಾಗಿ, ಚೆನ್ನಾಗಿದೆ ಅಪ್ಪ, ಬರ್ಬೇಕಾದ್ರೆ ಸ್ವಲ್ಪ ಹಿಂಸೆ ಆಯಿತು ಅಂತೇಳಿ. ನೋಡಿ, ನಂದು ಮೊದಲನೇ ಪ್ರಯಾಣ ಸ್ಲೀಪಿಂಗ್ ಕೋಚಲ್ಲಿ. ನನಗೂ ಆಶ್ಚರ್ಯ ಆಯಿತು. ಮೇಲ್ಗಡೆ ಲಾಸ್ಟಲ್ಲಿ ಮೇಲ್ಗಡೆ ಟಾಪಲ್ಲಿ ಮಲ್ಕೊಂಡೆ ನಾನು. ಕೆಳಗಡೆ ಕೋ ಫಸ್ಟ್ ಸೀಟಲ್ಲಿ ನಾ ನಮ್ಮ ಮನೆಯವರು ಪಾಪು ಮಲಿಕೊಂಡ್ರು. ಎರಡನೇದ್ರಲ್ಲಿ ನನ್ನ ಮಗಳು, ಮೂರನೇದ್ರಲ್ಲಿ ನಾನು. ನೋಡಿ, ಹನ್ನೊಂದುವರೆ ಇನ್ನೇನು ಹೊರಡ್ಬೇಕು ಟ್ರೈನ್. ಕರೆಕ್ಟಾಗಿ ಹನ್ನೊಂದುವರೆಯಿಂದ ಹನ್ನೊಂದುವರೆಗೆ ಹೊರಡುತ್ತೆ ಟ್ರೈನು. ಅದಕ್ಕೆ ರೈಲ್ವೆ ಟೈಮಿಂಗ್ ಅಂತ ಹೇಳೋರು ಆಗಿನ ಕಾಲದಲ್ಲಿ, ರೈಲ್ವೆ ಟೈಮಿಂಗ್ಸ್ ನಂದು ಅಂಥೇಳಿ. ಸೊ ಅದಾದಮೇಲೆ ರೇಡಿಯೋ ಟೈಮ್ ಅಂತ ಬಂತು. ಅದಾದಮೇಲೆ ಡಿ ಡಿ ಒನ್ ಚಂದನ ಆ ಟೈಮ್ ಬಂತು. ಸೊ ಒಂದೊಂದು ಟೈಮ್ ಒಂದೊಂದು ಥರ. ಆದರೆ ರೈಲ್ವೆ ಟೈಮ್ ಎಂದಿಗೂ ಚೇಂಜ್ ಆಗಿಲ್ಲ, ಅಷ್ಟು ಪಕ್ಕಾ ಇದೆ. ನೋಡಿ, ಫ್ಯಾನು ತಲೆಗೆ ತಡಿಯಂಗಿದೆ. ಸಣ್ಣ ಪುಟ್ಟ ಮಕ್ಳು ಕೈ ಕೊಟ್ರೆ ಕಷ್ಟ. ಅದಕ್ಕಾಗಿ ಮೇಲ್ಗಡೆ ಪೇರೆಂಟ್ಸು ಅಥವಾ ದೊಡ್ಡವರೇ ಮಲಿಕೊಂಡ್ರೆ ಭಾಳ ಒಳ್ಳೆಯದು. ಚಳಿ ಇರುತ್ತೆ ಅಂಥೇಳಿ ನಾವು ಬೆಡ್ಶೀಟು ರಗ್ಗುಗಳು ಎಲ್ಲ ಗೊತ್ತಲ್ಲ, ಫ್ಯಾಮಿಲಿ ಹೋದರೆ ಎಲ್ಲ ತಗೊಂಡು ಹೋಗಿದ್ವಿ. ಆದರೆ ಏನು ಚಳಿ ಅನಿಸಿಲ್ಲ, ಯಾಕೆಂದರೆ ಎಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿದ್ರು, ಎಲ್ಲ ಮಲ್ಕೊಳ್ಳೋ ಮೂಡು. ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕೂವರೆಗೆ ಟ್ರೈನು ತುಮಕೂರಿಗೆ ಬರೋದಿತ್ತು. ಸೊ ಆನ್ ಟೈಮ್ ಚೆಕ್ ಮಾಡಿದೆ, ಆನ್ ಟೈಮ್ಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಆನ್ ಟೈಮ್ಗೆ ಹೋಗಿ ಬಂತು ತುಮಕೂರಿಗೆ, ಬಟ್ ತೊಂದರೆ ಇಲ್ಲ. ಈಗ ಎಷ್ಟಂದರೆ ಒಂಥರ ಆರಾಮದಾಯಕವಾಗಿದೆ. ನಾವು ಬಸ್ಸಲ್ಲಿ ಕಾರಲ್ಲಿ ಹೋಗಿದ್ದೀವಿ, ಆ ಫೀಲ್ ಬೇರೆ, ಬಟ್ ಟ್ರೈನ್ ಫೀಲೇ ಬೇರೆ. ಎಷ್ಟು ದೂರ ಹೋದರೂ ನಾವು ಪ್ರಯಾಣ ಮಾಡಿದ್ವಿ ಅಂತ ಅನಿಸಲ್ಲ. ಸೊ ಇದು ಭಾಳ ಖುಷಿ ಆಯಿತು. ಮಿತ್ರ ಅಬಕಾಸ್ ಏನವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರಸ್ವತಿ ಮೇಡಮ್ ಮತ್ತು ಅವರು ಅದು ಯಜಮಾನರು ಪ್ರವೀಣ್ ಸರ್ಗೆ ತುಂಬ ಧನ್ಯವಾದ. ನೆಕ್ಸ್ಟ್ ಟೈಮ್ ಆದರೂ ನನ್ನ ಮಗಳು ಕಾಂಪಿಟೇಷನ್ ಭಾಗವಹಿಸಿ ಪ್ರೈಸ್ ತೊಗೊಳ್ಳಿ ಅಂತ ನಮ್ಮ ಆಸೆ. ಟಿ ಸಿ ಬಂದರು, ಎಲ್ಲ ಚೆಕ್ ಮಾಡಿಕೊಂಡ್ರು. ಅವ್ರ ಕೆಲಸ ಅವರು ನೋಡಿ, ಹನ್ನೆರಡುವರೆ ಆದರೂ ಅವ್ರ ಕೆಲಸ ಅವರು ಕರೆಕ್ಟಾಗಿ ಮಾಡ್ತಾಯಿದ್ದಾರೆ. ನೋಡಿ, ಎಲ್ಲ ಚೆಕ್ ಮಾಡ್ಕೊತಿದ್ದಾರೆ, ಮೇಲ್ ಎಷ್ಟು ಫೀಮೇಲ್ ಎಷ್ಟು, ಎಷ್ಟು ಜನ ಇದ್ದಾರೆ ಈ ಟೀಮಲ್ಲಿ ಅಂಥೇಳಿ. ಸೊ ಹೆಚ್ಚು ಕಡಿಮೆ ಹತ್ತತ್ರ ಬಂದ್ವಿ, ತುಂಬ ಚೆನ್ನಾಗಿತ್ತು. ನೋಡಿ, ಟ್ರೈನ್ ಒಳಗಡೆ ಇದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ನಾವು ಇಂಡಿಯನ್ ಟಾಯ್ಲೆಟ್ ಎಲ್ಲ ಇರುತ್ತಲ್ಲ, ಸ್ಲೀಪಿಂಗ್ ಕೋಚಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ. ಇದೊಂಥರ ವಯಸ್ಸಾದವ್ರಿಗೆ ಇವರಿಗೆಲ್ಲ ಭಾಳ ಅನುಕೂಲ ವೆಸ್ಟರ್ನ್ ಟಾಯ್ಲೆಟ್. ಸೊ ನಾವು ಬಂದು ತುಮಕೂರಿಗೆ ಇಳಿದ್ವಿ. ಒಂದು ಹತ್ತು ನಿಮಿಷ ಆದಮೇಲೆ ಆಟೋ ಸಿಕ್ತು. ಆಟೋದಲ್ಲಿ ಮತ್ತು ತುಮಕೂರು ಸ್ಟೇಡಿಯಂ ಹತ್ರ ನಮ್ಮ ಅತ್ತಿಗೆಯವ್ರ ಮನೆ ಕಾರ್ ನಿಲ್ಲಿಸಿದ್ನಲ್ಲ, ಅಲ್ಲಿ ಬಂದು ಮಲ್ಕೊಂಬಿಟ್ವಿ. ಬೆಳಗ್ಗೆ ತಿರ್ಗಾ ತಿಂಡಿ ಎಲ್ಲ ಮಾಡಿಕೊಟ್ರು. ಟಿಫನೆಲ್ಲ ತಿಂದ್ಬಿಟ್ಟು ಆರಾಮಾಗಿ ಎರಡು ಅವರ್ ರೆಸ್ಟು ತೊಗೊಂಡು ನಾವು ಊರಿಗೆ ಬಂದು ಸೇರ್ಕೊಳ್ಳೋ ಅಷ್ಟೊತ್ತಿಗೆ ಮಧ್ಯಾಹ್ನನೇ ಆಗೋಯ್ತು. ಇಷ್ಟು ಹುಬ್ಬಳ್ಳಿಯಿಂದ ನಮ್ಮೂರ ಕತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫೇಸ್ಬುಕ್ ಇನ್ಸ್ಟಾ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ.
ಇನ್ನೂ ಹೆಚ್ಚಿನ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಬಟ್ ಇದು ಒಂದು ಎರಡು ಮೂರು ವಿಡಿಯೋ ನಾನು ವೈಯಕ್ತಿಕವಾಗಿದೆ. ಯಾಕೆಂದರೆ ಸೊ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಹಂಗೆ ಹಿಂಗೆ ಕೆಲಸಗಳು ಜಾಸ್ತಿ ಇರೋದ್ರಿಂದ. ನೋಡಿ, ಈಗ ಹೊರಗಡೆ ಹುಬ್ಳಿಗೆ ಹೋದ್ವಿ, ಎರಡು ದಿವಸ ಹಾಗೆ ಹೋಯಿತು. ಸೊ ಆ ಥರ ಇರುತ್ತೆ ಕೆಲವು ವಿಚಾರಗಳು, ನನಗೆ ಗೊತ್ತಿರೋದನ್ನಷ್ಟು ತಿಳಿಸಬಲ್ಲೆ ನಾನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಧನ್ಯವಾದ. ಶರಣು ಶರಣಯ್ಯ.